Hi friends, welcome back to ShilpaSCulinary. ಹೇಗಿದ್ದೀರಾ? Welcome back to my channel. ಇವತ್ತು ನಾವು ಬ್ರೇಕ್ಫಾಸ್ಟ್ಗೆ ಸ್ಪೆಷಲಾಗಿ ಮಸಾಲೆ ದೋಸೆ ಮಾಡ್ತಾಯಿದ್ದೀವಿ. ಇದು ಕ್ರಿಸ್ಪಿಯಾಗಿ ಇರೋವಂಥ ಮಸಾಲೆ ದೋಸೆ. ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಇವತ್ತು ನಮ್ಮ ವಿಡಿಯೋದಲ್ಲಿ. ಈ ಥರ ನಾವು ಒಳಗಡೆ ಕೆಂಪು ಖಾರ ಹಚ್ಚಿ, ಅಂದರೆ ಕೆಂಪು ಚಟ್ನಿ ಹಚ್ಚಿ ಮಸಾಲೆ ದೋಸೆ, ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡಿ ಇದರೊಳಗೆ ಸ್ಟಫ್ ಮಾಡಿ ಮಾಡೋವಂಥ ಮಸಾಲೆ ದೋಸೆ ಇದು. ಇದು ತುಂಬ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮತ್ತು ಇದಕ್ಕೆ ದೋಸೆ ಬ್ಯಾಟರ್ ಬಂದು ನಾನು ಮುಂಚೆ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಇದನ್ನು ನಾನು ಐ ಕಾರ್ಡಲ್ಲಿ ಹಾಕ್ತೀನಿ. ಆ ದೋಸೆ ಬ್ಯಾಟರ್ ಪ್ರಿಪೇರ್ ಮಾಡೋದನ್ನು ನೋಡ್ಕೋಬೋದು, I card ಇನ್ಫಾರ್ಮೇಷನಲ್ಲಿರುತ್ತೆ. ಸೊ ಈಗ ನಾವು ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ ಸ್ಪೆಷಲಾಗಿ ಮಸಾಲೆ ದೋಸೆ ಮಾಡೋದನ್ನು ಹೇಗೆ ಅಂತ ತಿಳ್ಕೊಳ್ಳೋಣ. ಇದು ಹಿಟ್ಟು ರೆಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ, ಅಂದರೆ ಇದನ್ನು ನೀವು ಮನೇಲಿ ಯಾವ ಟೈಮಿಗೆ ಬೇಕಾದರೂ ಹಾಕ್ಕೋಬೋದು. ತುಂಬ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗೂ ಇರುತ್ತೆ ಕೂಡ. ಈಗ ನಾವು ಅದಕ್ಕೆ ಫಸ್ಟು ಪಲ್ಯ ಮಾಡ್ಕೊಳ್ಳೋದನ್ನು ನೋಡ್ಕೊಳ್ಳೋಣ. ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋದು ಇದು ಗೊತ್ತಿರೋ ವಿಚಾರ ಎಲ್ಲರಿಗೂ. ಆಲೂಗೆಡ್ಡೆ ಪಲ್ಯ ಅಂದರೆ ಮಸಾಲೆ ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ಆಲೂಗೆಡ್ಡೆ ಪಲ್ಯಕ್ಕೆ ಫ್ರೆಂಡ್ಸ್ ನಾವು ಈರುಳ್ಳಿ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಈರುಳ್ಳಿ ಇಲ್ಲಿ ಒಂದು 3ರಿಂದ 4 ಗೆಡ್ಡೆ ತೊಗೊಂಡಿದ್ದೀನಿ. ದಪ್ಪ ಇದ್ದರೆ 3 ಗೆಡ್ಡೆ ಸಾಕು. ಸೊ ಈ 3 ಗೆಡ್ಡೆ ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ಹೆಚ್ಕೋಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಈರುಳ್ಳಿ ಬಾಯಿಗೆ ಸಿಗುತ್ತೆ ಚೆನ್ನಾಗಿ. ಈಗ ನಾವು 3ರಿಂದ 4 ಗೆಡ್ಡೆ ಈರುಳ್ಳಿನ ಹೆಚ್ಕೊಂಡ್ಮೇಲೆ ನಿಮ್ಮ ಖಾರಕ್ಕೆ ತಕ್ಕಂದರೆ ಖಾರ ಇದ್ದಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನೊಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ ಈ ಥರ ರೌಂಡ್ ರೌಂಡಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಇದು ಈರುಳ್ಳಿ ಎಲ್ಲ ಹೆಚ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಆಲೂಗೆಡ್ಡೆ ಒಂದು 5ರಿಂದ 6 ಆಲೂಗೆಡ್ಡೆ ಮೆತ್ತಗೆ ಬೇಯಿಸ್ಕೋಬೇಕು. ಆದಷ್ಟು ಆಲೂಗೆಡ್ಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಮೆತ್ತಗೆ ಬೆಂದರೆ ಪಲ್ಯ ಚೆನ್ನಾಗಾಗುತ್ತೆ. ಸೊ ಒಂದು ಆಲೂಗೆಡ್ಡೆ 5ರಿಂದ 6 ಅಂದರೆ ಅರ್ಧ ಕೆ ಜಿಯಷ್ಟು ಆಲೂಗೆಡ್ಡೆನ ನಾನು ಕುಕ್ಕರಲ್ಲಿ ನೀರು ಹಾಕ್ಬಿಟ್ಟು ಬೇಯಕ್ಕಿಟ್ಟಿದ್ದೀನಿ. ಒಂದು 4 ವಿಷಲ್ ಕೂಗಿದ್ರೆ ಚೆನ್ನಾಗಿ ಬೇಯುತ್ತೆ ಆಲೂಗೆಡ್ಡೆ. ಸೊ ಈಗ ಆಲೂಗೆಡ್ಡೆ ಬೇಯಕ್ಕಿಟ್ಟಿದ್ದೀನಿ. ಈಗ ನಾವು ಅಷ್ಟರಲ್ಲಿ ಪಲ್ಯ ಮಾಡ್ಕೊಳ್ಳೋಣ, ಆಲೂಗೆಡ್ಡೆ ಪಲ್ಯನ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡ್ಮೇಲೆ ನಾವು ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕಬೇಕಾಗತ್ತೆ. ಈಗ ನಾವು ಬೆಂದಿರೋಂಥ ಆಲೂಗೆಡ್ಡೆನ ತೊಗೊಂಡು ಈಗ ವಿಷಲ್ 4 ವಿಷಲ್ ಆಗಿದೆ. ಆಲೂಗೆಡ್ಡೆನ ನಾವೀಗ ಸಿಪ್ಪೆ ಬಿಡಿಸೋದಕ್ಕೆ ಬಿಡಬೇಕು. ಇದು ಸ್ವಲ್ಪ ತಣ್ಣಗಾದಮೇಲೆ ಆಲೂಗೆಡ್ಡೆ ಸಿಪ್ಪೆನ ಬಿಡಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಆಲೂಗೆಡ್ಡೆ ಬೆಂದಿರುತ್ತೋ ಅಷ್ಟು ರುಚಿಯಾಗಿ ಬರುತ್ತೆ ಪಲ್ಯ. ನೋಡಿ ಈಗ ಆಲೂಗೆಡ್ಡೆ ಬೆಂದಿದೆ ಗೊತ್ತಾಗುತ್ತೆ, ಇಷ್ಟು ಸಾಫ್ಟಾಗಿ ಬೆಂದಿರಬೇಕು. ಬೆಂದಿರೋ ಆಲೂಗೆಡ್ಡೆನ ನಾವು ಸ್ವಲ್ಪ ತಣ್ಣಗಾಗಿಬಿಟ್ಟು ಆಮೇಲೆ ಸಿಪ್ಪೆ ಬಿಡಿಸ್ಕೋಬೇಕು. ಈಗ ಒಂದೊಂದಾಗಿ ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಲೂಗೆಡ್ಡೆ ಪಲ್ಯನ ನಾವು 2-3 ಥರನೂ ಮಾಡ್ಬೋದು. ಈರುಳ್ಳಿ ಕಮ್ಮಿ ಹಾಕಿ ಕೂಡ ಮಾಡ್ಕೋಬೋದು, ಈರುಳ್ಳಿ ಜಾಸ್ತಿ ಹಾಕಿ ಕೂಡ ಮಾಡ್ಕೋಬೋದು. 2-3 ಥರ ಮಸಾಲೆ ದೋಸೆ ಇರೋದ್ರಿಂದ ಸೊ ಅದ್ರ ತಕ್ಕಾಗಿ ಈಗ ದಾವಣಗೆರೆ ಬೆಣ್ಣೆ ದೋಸೆ ಮಾಡ್ತೀವಿ ಅಂದರೆ ಅದಕ್ಕೆ ಈರುಳ್ಳಿ ಹಾಕೋದು ಬೇಕಾಗಿಲ್ಲ. ಇದು ಮೈಸೂರು ಮಸಾಲೆ ದೋಸೆ ಅಂತ ಮಾಡ್ತೀವಲ್ಲ, ಅದಕ್ಕೆ ಇದಕ್ಕೆ ಈ ಥರ ಪಲ್ಯನೇ ಮಾಡಬೇಕು. ಈ ಥರ ಪಲ್ಯಕ್ಕೆ ಈರುಳ್ಳಿ ಜಾಸ್ತಿ ಹಾಕ್ಕೊಂಡು ಮಾಡಬೇಕು ಇದು.
ಸೊ ಇದು ಈ ಥರ ಪಲ್ಯ ಮಾಡುವಾಗ ನಾವು ಈರುಳ್ಳಿ ಜಾಸ್ತಿ ಹಾಕಿದಷ್ಟು ರುಚಿ ಇರುತ್ತೆ. ಈಗ ನಾವು ಆಲೂಗೆಡ್ಡೆನೆಲ್ಲ ತೆಗೆದಿಟ್ಕೊಂಡಿದ್ದೀವಿ. ಸ್ವಲ್ಪ ತಣ್ಣಗಾದ ಮೇಲೆ ಸಿಪ್ಪೆ ಎಲ್ಲ ಈ ಥರ ತಕ್ಕೊಂಡು ಆಲೂಗೆಡ್ಡೆನ ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ಬೆಂದಿದೆಯೋ ಇಲ್ಲೋ ಅಂತ ನೋಡಿ ಗೊತ್ತಾಗುತ್ತೆ. ಈಗ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ, ಹಂಗೆ ಬಿಟ್ಕೊಂಡಾಗ ಆಲೂಗೆಡ್ಡೆ ಚೆನ್ನಾಗಿ ಬೆಂದಿದೆ. ಮತ್ತು ಆಲೂಗೆಡ್ಡೆಯಲ್ಲೂ 2-3 ವೆರೈಟಿ ಇರುತ್ತೆ. ಸೊ ಆದಷ್ಟು ಹಳದಿ ಇರೋಂಥ ಅಥವಾ ಬ್ರೌನ್ ಇರೋಂಥ ಆಲೂಗೆಡ್ಡೆನ ತೊಗೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಆಲೂಗೆಡ್ಡೆ. ಸೊ ಆಲೂಗೆಡ್ಡೆ ಈಗ ಬೆಂದಿದೆ. ಇದನ್ನೆಲ್ಲ ನಾವು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಇದಾದಮೇಲೆ ನಾವು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ದೋಸೆ ಹಿಟ್ಟನ್ನು ನಾವು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಬ್ಯಾಟರ್ ಇನ್ಫಾರ್ಮೇಷನ್ ಹೇಗೆ ಅಳತೆ ಎಲ್ಲ ಏನು ಬೇಕೋ ಅದು ಇನ್ಫಾರ್ಮೇಷನನ್ನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಸೊ ಈಗ ನಾನು ಆಲೂಗಡ್ಡೆನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತೀನಿ. ಇದಕ್ಕೆ ಪಲ್ಯನೂ ಸಾಫ್ಟಾಗಿ ಚೆನ್ನಾಗಿ ಆಗಬೇಕು ಅಂದರೆ ಇನ್ನೊಂದು ಟಿಪ್ಸ್ ಏನು ಅಂದರೆ ಜ್ಯೂಸಿಯಾಗಿರಬೇಕು, ತುಂಬ ಡ್ರೈ ಡ್ರೈ ಬೇಡ ಪಲ್ಯ ಅಂತಂದರೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕ್ಕೋಬೇಕು. ಆಮೇಲೆ ಆಲೂಗೆಡ್ಡೆ ತುಂಬ ಸಾಫ್ಟಾಗಿ ಬೆಂದಿರಬೇಕು ಮತ್ತು ಪುಡಿ ಪುಡಿ ಚೆನ್ನಾಗಿ ಮಾಡ್ಕೊಂಡಿರಬೇಕು, ಗಂಟು ಗಂಟು ಥರ ಬಿಟ್ಕೋಬಾರ್ದು ಆಲೂಗೆಡ್ಡೆನ. ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು, ಅದನ್ನು ಎಲ್ಲೂ ಗಂಟಿಲ್ದಂಗೆ ಮ್ಯಾಶ್ ಮಾಡ್ಕೋಬೇಕು. ಈಗ ನಾನು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ ಹಾಕಿದ್ದೀನಿ 1 ಸ್ಪೂನಷ್ಟು. ಈಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ನಾನು ಚೆನ್ನಾಗಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಆಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕೊಂಡ್ಮೇಲೆ ಕರ್ಬೇವಿನ ಸೊಪ್ಪು, ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹುರ್ಕೊಂಡು ಆಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿದ್ದಷ್ಟು ಚೆನ್ನಾಗಿರುತ್ತೆ. ಇದನ್ನು ಬೇಕಾದರೆ ನೀವು ಸಣ್ಣಗಾರ ಹೆಚ್ಚಿಟ್ಕೋಬೋದು, ಬಾಯಿಗೆ ಸಿಗುತ್ತೆ ಅನ್ನೋದಾದರೆ ಸಣ್ಣಗೆ ಹೆಚ್ಕೋಬೋದು, ಇಲ್ಲ ಹಾಗೇ ಹಾಕೋಬೋದು. ಆಮೇಲೆ ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ತುಂಬ ಕಲರ್ ಇದ್ದರೆ ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ಸ್ಟ್ರಾಂಗಾಗಿದ್ದರೆ ಅರಿಶಿನ, ಇಲ್ಲಾಂದರೆ ಹಾಫ್ ಟೀ ಸ್ಪೂನಷ್ಟು ಸಾಕು ಅರಿಶಿನ. ಈ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಈರುಳ್ಳಿ ಹುರ್ಕೋಬೇಕು. ಸ್ವಲ್ಪ ಮೀಡಿಯಮ್ ಸಾಫ್ಟ್ ಆಯಿತು ಈರುಳ್ಳಿ ಅಂತಂದಾಗ ಉಪ್ಪನ್ನ ಸೇರಿಸ್ಕೋಬೇಕು. 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಉಪ್ಪು ಹಾಕಿದ್ಮೇಲೆ ನಾವೀಗ ಅದಕ್ಕೆ ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಆಲೂಗೆಡ್ಡೆ, ಅದನ್ನು ಸೇರಿಸ್ಕೋಬೇಕು. ಹಾಕ್ಕೊಳ್ಳೋವಾಗ ಸ್ಟವ್ನ ಸಿಮ್ಮಲ್ಲಿ ಇಟ್ಕೋಬೇಕು, ಅಂದರೆ ಮೀಡಿಯಮ್ ಫ್ಲೇಮಿಂದ ಸಿಮ್ಮಿಗೆ ಇಟ್ಕೊಂಡು ಬೆಂದಿರೋಂಥ ಆಲೂಗೆಡ್ಡೆನ ಅದರೊಳಗೆ ಹಾಕ್ಕೋಬೇಕು. ಈಗ ಉಪ್ಪು ಹಾಕಿದ್ದೀವಿ ನಾವು. ಈಗ ಆಲೂಗೆಡ್ಡೆ ಅಷ್ಟೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ಒಂದೇ ಇರೋದು ಈಗ ಆಲೂಗೆಡ್ಡೆ. ಇದಕ್ಕೆ ನೀವು ಆ್ಯಸ್ ಯೂಶ್ವಲ್ಲು ಕಾಯಿ ಚಟ್ನಿ ಮಾಡ್ಕೊಳ್ತೀರಾ. ಸೊ ಈಗ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ನಾವೀಗ ಪಲ್ಯ ಮಾಡ್ತಾಯಿದ್ದೀವಿ. ಸೊ ಈಗ ಆಲೂಗೆಡ್ಡೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ಅಷ್ಟೇ. ಈಗ ಇದಾದರೆ ಆಲೂಗೆಡ್ಡೆ ಪಲ್ಯ ರೆಡಿ ಇದು. ನೆಕ್ಸ್ಟು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಾಡುವಾಗ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡಬೇಕು. ಈರುಳ್ಳಿ ಇಲ್ಲಾಂದರೆ ತುಂಬ ರೋಸ್ಟ್ ಆಗಿಬಿಡುತ್ತೆ ಈರುಳ್ಳಿ, ಚೆನ್ನಾಗಿರಲ್ಲ ಅವಾಗ. ಈರುಳ್ಳಿ ಸ್ವಲ್ಪ ಬಾಯಿಗೆ ಸಿಗೋ ಥರ ಇದ್ದರೆ ಚೆನ್ನಾಗಿರುತ್ತೆ ಇದು ಮಸಾಲೆ ದೋಸೆಗೆ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಮ್ಯಾಶ್ ಆಲೂಗೆಡ್ಡೆ ತುಂಬ ಗುಂಡು ಗುಂಡಕ್ಕಿರಬಾರ್ದು, ಅಂದರೆ ಗಂಟು ಗಂಟು ಥರ ಇರಬಾರ್ದು. ಚೆನ್ನಾಗಿ ಈರುಳ್ಳಿ ಮತ್ತು ಆಲೂಗೆಡ್ಡೆ ಚೆನ್ನಾಗಿ ಮ್ಯಾಶಾಗಿ ಮಿಕ್ಸ್ ಆಗಿಬಿಡಬೇಕು ಚೆನ್ನಾಗಿ. ಆ ಥರ ಚೆನ್ನಾಗಿ ನಾವು ಕೈ ಆಡ್ಕೋಬೇಕು. ಈಗ ಅದಾದಮೇಲೆ ದೋಸೆ ಒಳಗೆ ಹಚ್ಚೋದಕ್ಕೆ ನಾನು ಖಾರ, ಕೆಂಪು ಖಾರ ಮಾಡ್ಕೊಳ್ಳೋದಂದರೆ ಕೆಂಪು ಕಲರ್ ಬರುತ್ತಲ್ಲ ದೋಸೆ ಒಳಗಡೆ ಹಚ್ಚೋಕ್ಕೆ ಮಸಾಲೆ ದೋಸೆ, ಅದಕ್ಕೆ ಏನು ಟ್ರಿಕ್ ಅಂತಂದರೆ ನಾವು ಇಲ್ಲಿ ಕಡಲೆಯಿಂದ ಚಟ್ನಿ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಹುರ್ಗಡ್ಲೆ ಚಟ್ನಿ ಪುಡಿ, ಅದು ಬರೀ ಕಡಲೆ ಮತ್ತು ಬೆಳ್ಳುಳ್ಳಿ, ಉಪ್ಪು, ಖಾರದ ಪುಡಿ ಹಾಕಿ ರೆಡಿ ಮಾಡ್ಕೊಂಡಿರ್ತೀವಿ ಚಟ್ನಿ ಪುಡಿ. ಸೊ ಅದಕ್ಕೆ ನಾನೀಗ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು, 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನು 2 ಸ್ಪೂನಷ್ಟು ಹುರ್ಗಡ್ಲೆ ಚಟ್ನಿ ಪುಡಿಗೆ 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ತುಪ್ಪ ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ಇದರಲ್ಲಿ ಉಪ್ಪಿರುತ್ತೆ, ಬೆಳ್ಳುಳ್ಳಿ ಇರುತ್ತೆ, ಖಾರ ಇರುತ್ತೆ ಹುರ್ಗಡ್ಲೆ ಚಟ್ನಿ ಪುಡೀಲಿ. ಈಗ ನಾವು ಅದಕ್ಕೆ ತುಪ್ಪ ಸೇರಿಸ್ಕೊಂಡು ಅದು ಒಳಗಡೆ ಹಚ್ಚೋ, ಇದು ಇನ್ಸ್ಟೆಂಟಾಗಿ ಮಾಡೋದು ಕೆಂಪು ಚಟ್ನಿ ಅಂದರೆ ಮೆಣಸಿನ್ಕಾಯಿ ಹಾಕಿ ಮಾಡೋ ಚಟ್ನಿ ಬೇರೆ ಇರುತ್ತೆ. ಇದು ಇನ್ಸ್ಟೆಂಟಾಗಿ ನೀವು ಮೈಸೂರು ಮಸಾಲೆ ದೋಸೆಗೆ ಬೇಕು, ಹೋಟೆಲ್ ಕಡೆಯಲ್ಲೆಲ್ಲ ಹಚ್ತಾರಲ್ಲ ಕೆಲವು ಕಡೆ, ಆ ಥರ ಬೇಕು ಅಂದಾಗ ಈ ಥರ ಚಟ್ನಿ ಪುಡಿಗೆ ನಾವು ತುಪ್ಪನ ಹಾಕಿ ಈ ಥರ ಸ್ಲರಿ ಥರ ಹೀಗೆ ರೆಡಿ ಮಾಡಿಟ್ಕೋಬೇಕು ಹಚ್ಚೋದಕ್ಕೆ, ದೋಸೆಗೆ ಹಚ್ಚೋಕ್ಕೆ. ಈಗ ನಮ್ಮ ಹಂಚು ಚೆನ್ನಾಗಿ ಕಾದ ಮೇಲೆ, ಅಂದರೆ ಚೆನ್ನಾಗಿ ಕಾದ ಮೇಲೆ ದೋಸೆನ ಹಾಕ್ಕೋಬೇಕು. ಈಗ ನಾನು ದೋಸೆನ 1ರಿಂದ 1.5 ಸೌಟಷ್ಟು ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಬ್ಯಾಟರು ಕನ್ಸಿಸ್ಟೆನ್ಸಿ ಹೀಗಿದೆ. ಇದನ್ನು ನಾವು ಲೋ ಹಾಕುವಾಗ ಲೋ ಚೆನ್ನಾಗಿ ಫಸ್ಟು ಕಾಯಿಸ್ಕೋಬೇಕು ಹಂಚು, ಆಮೇಲೆ ಹಾಕುವಾಗ ಲೋ ಮಾಡ್ಕೋಬೇಕು. ಫುಲ್ಲು ಇದನ್ನು ಫ್ಲೇಮ್ನ ಕಮ್ಮಿ ಮಾಡಿಕೊಂಡು ಆಮೇಲೆ ದೋಸೆ ಹಾಕ್ಕೋಬೇಕು. ತುಂಬ ತೆಳ್ಳಗೂ ಇರಬಾರ್ದು ಹಿಟ್ಟು. ಈಗ ಮೀಡಿಯಮ್ ಇದರಲ್ಲಿ ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಕ್ರಿಸ್ಪು ಚೆನ್ನಾಗಿ ಬರುತ್ತೆ ಅಂತ. ತುಂಬ ತೆಳ್ಳಗಿದ್ದರೆ ಕ್ರಿಸ್ಪು ಬರೋಲ್ಲ. ಸೊ ಹಾಕುವಾಗ ಫುಲ್ ಸ್ಪ್ರೆಡ್ ಮಾಡೋ ತನಕನೂ ಲೋ ಇದರಲ್ಲೇ ಇರಬೇಕು ಉರಿ, ಮೀಡಿಯಮ್. ಆಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿದ್ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಾದ್ಮೇಲೆ ನಾವು ವಾಲ್ಯೂಮ್ನ ಜಾಸ್ತಿ ಮಾಡಬೇಕು. ಇದ್ರದ್ದು ಏನು ಸ್ಟವ್ದು ಫ್ಲೇಮ್ನ ಜಾಸ್ತಿ ಮಾಡ್ಕೋಬೇಕು. ಆಮೇಲೆ ಈಗ ನಾವು ಕೆಂಪಗೆ ಹಾಕ್ತಾ ಬಂತು ನೋಡಿ ದೋಸೆ. ಆ ಟೈಮಲ್ಲಿ ನಾವೇನು ಖಾರ ರೆಡಿ ಮಾಡ್ಕೊಂಡಿದ್ವಲ್ಲ ಹಚ್ಚೋದಕ್ಕೆ ತುಪ್ಪ ಮತ್ತು ಚಟ್ನಿ ಪುಡಿದು, ಅದನ್ನು ನಾವು 1 ಸ್ಪೂನು ಅಥವಾ 1.5 ಸ್ಪೂನಷ್ಟು ಹಾಕ್ಕೊಂಡು, ನೀವು ಈ ಖಾರ ಜಾಸ್ತಿ ಬೇಕಂದರೆ 2 ಸ್ಪೂನಷ್ಟು ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಲೈಟಾಗಿದ್ದರೆ ಸಾಕು ಅಂತ ನಿಮ್ಮ ನಿಮ್ಮ ಟೇಸ್ಟಿಗೆ ಮಾಡ್ಕೋಬೋದು. ಈ ಥರ ಹಾಕ್ಕೊಂಡ್ರೆ ನಾವು ತುಪ್ಪ ಹಾಕ್ಕೊಂಡಿದ್ದು ಏನಕ್ಕೆ ಅಂದರೆ ತುಪ್ಪದ ಫ್ಲೇವರು ಬರುತ್ತೆ ಅದಕ್ಕೆ, ಮತ್ತು ಕಲರು ಮತ್ತು ಟೇಸ್ಟಿಗೋಸ್ಕರ ಚಟ್ನಿ ಪುಡಿನೂ ಹಾಕಿದ್ವಿ. ಎರಡೂ ಮಿಕ್ಸ್ ಆಯಿತು, ಚೆನ್ನಾಗಿ ಸ್ಪ್ರೆಡ್ಡು ಆಗುತ್ತೆ ತುಪ್ಪ ಹಾಕಿರೋದ್ರಿಂದ. ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಈಗ ನಾವು ಪಲ್ಯನ ಸ್ಟಫ್ ಮಾಡ್ಕೋಬೇಕು. ಇದನ್ನು ಇದಿಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ಆವಾಗ ಚೆನ್ನಾಗಾಗುತ್ತೆ. ದೋಸೆ ಎಲ್ಲ ಲೋ ಫ್ಲೇಮಲ್ಲಿ ಮಾಡಿದಾಗ ಕ್ರಿಸ್ಪ್ ಚೆನ್ನಾಗಿ ಬರುತ್ತೆ. ತುಂಬ ಹೈ ಫ್ಲೇಮಲ್ಲಿ ಮಾಡ್ಕೊಂಡಾಗ ಕ್ರಿಸ್ಪ್ ಬರಲ್ಲ, ಬೆಂದಿರುತ್ತೆ ಬಟ್ ಕ್ರಿಸ್ಪ್ ಇರಲ್ಲ. ಸೊ ಈ ಥರ ಹಾಕುವಾಗ ಹಂಚು ಚೆನ್ನಾಗಿ ಕಾದಿರಬೇಕು, ಆಮೇಲೆ ದೋಸೆ ಹಾಕುವಾಗ ಲೋ ಫ್ಲೇಮಲ್ಲಿರಬೇಕು. ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ಈಗ ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ. ಸೊ ಈಗ ಅದಕ್ಕೆ ನಾವು ಮಸಾಲೆ ದೋಸೆ ರೆಡಿಯಾಗಿದೆ. ಇದು ಈರುಳ್ಳಿ ಮತ್ತು ಆಲೂಗೆಡ್ಡೆ ಪಲ್ಯ ಹಾಕಿರೋವಂಥ ಮಸಾಲೆ ದೋಸೆ.
ಬ್ರೇಕ್ಫಾಸ್ಟಿಗೆ ರೆಡಿ ಇದೆ. ಈ ಥರ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಎಷ್ಟು ಕ್ರಿಸ್ಪಾಗಿ ಬಂದಿದೆ ದೋಸೆ. ಮತ್ತು ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಚಟ್ನಿ ಪುಡಿದು ಖಾರ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮಸಾಲೆ ದೋಸೆ. ನೀವು ಒಂದು ಸತಿ ಟ್ರೈ ಮಾಡಿ. ಮತ್ತು ಬಾಯಿ ತುಂಬ ಈರುಳ್ಳಿನೂ ಚೆನ್ನಾಗಿ ಸಿಗುತ್ತೆ. ಸೊ ಇದನ್ನು ನೀವು ಒಂದು ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋಗೆ ಸಿಗ್ತೀನಿ. Thank you.